ಯುವ ಸಿನಿಮಾ ಇವತ್ತು ಗ್ರ್ಯಾಂಡ್ ಆಗಿ ತೆರೆಗೆ ಬಂದಿದೆ. ಅಣ್ಣವರ ಫ್ಯಾಮಿಲಿಯಿಂದ ಮತ್ತೊಂದು ಕುಡಿ ಇವತ್ತು ಪಾದಾರ್ಪಣೆ ಮಾಡಿರುವಂಥದ್ದು. ಸೊ ಇಡೀ ದೊಡ್ಡಮನೆ ಫ್ಯಾಮಿಲಿ ಬಂದು ಇವತ್ತು ಸಿನಿಮಾ ಕಣ್ತುಂಬಿಕೊಂಡಿದೆ ಅಭಿಮಾನಿಗಳ ಜೊತೆ ಕೂತು. ವಿನಯ್ ಸರ್, ಫಸ್ಟ್ ರಿಯಾಕ್ಷನ್ ಹೆಂಗಿತ್ತು? ತಮ್ಮನ್ನ ದರ್ಬಾರು ಸೂಪರ್ ಆಗಿತ್ತು, ಎಲ್ಲರೂ ಸಖತ್ ವಿಷಲ್ಲು, ಅಂದರೆ ನಿಮ್ಮ ಎಂಟ್ರಿ ಹೆಂಗಿತ್ತು ಅದೇ ರೀತಿ ಎಂಜಾಯ್ ಮಾಡ್ತಾ ಇದ್ರು. ಸೊ ನಿಮಗೆ ಆ್ಯಸ್ ಎ ನಿಮ್ಮ ತಮ್ಮನನ್ನ ಈ ರೀತಿ ನೋಡಿದಾಗ ಬಿಗ್ ಸ್ಕ್ರೀನ್ ಮೇಲೆ ಎಷ್ಟು ಖುಷಿ ಆಯಿತು?
ಆ, ಈ ಕೊನೆಗಂತೂ ಸಿನಿಮಾ ಮುಗ್ದಾಗ ಸಖತ್ ಎಮೋಷ್ನಲ್ ಫೀಲ್ ಆಯ್ತು ಅನ್ಸುತ್ತೆ. ನನ್ಗೊಬ್ಬನಿಗೆ ಅಲ್ಲ, ಇಲ್ಲಿರೋ ಥಿಯೇಟ್ರಲ್ಲಿ ಎಲ್ಲರಿಗೂ. ತುಂಬ ಹಾರ್ಟ್ ಟಚಿಂಗ್ ಸಿನಿಮಾ, ತುಂಬ ಇಮೋಷ್ನಲ್ ಸಿನಿಮಾ, ಜೊತೆಗೆ ಅಷ್ಟೇ ಎಂಟರ್ಟೈನಿಂಗ್ ಕೂಡ. ನಿಮಗೆ ಫಸ್ಟಲ್ಲಿ ನೋಡಿದ್ರೆ ಕಂಪ್ಲೀಟ್ ಒಂದು ಎಂಟರ್ಟೈನಿಂಗ್ ಸಿನಿಮಾ. ಅಂದರೆ ಒಳ್ಳೆ ಸಾಂಗ್ ಇದೆ, ಡಾನ್ಸ್ ಇದೆ, ಆಮೇಲೆ ಫೈಟ್ ಸೀಕ್ವೆನ್ಸಸ್ ಆಗಿರೋ ಸಾಕಷ್ಟು ಫೈಟ್ ಸೀಕ್ವೆನ್ಸಸ್ ಇದೆ, ಆಮೇಲೆ ತುಂಬ ಒಳ್ಳೊಳ್ಳೆ ಪರ್ಫಾರ್ಮೆನ್ಸಸ್ ಇದೆ. ನಮ್ಮ ಅಚ್ಯುತ್ ರಾವ್ ಅವ್ರದ್ದು, ಆಮೇಲೆ ಸುಧಾರಾಣಿ ಅವ್ರದ್ದು, ಹಿತಾ ಅವ್ರದ್ದು, ಸಪ್ತಮಿ ಅವ್ರದ್ದು, ಆಮೇಲೆ ಗುರುದು ಗುರುದು ಹೇಳಕ್ಕೆ ಅಲ್ಲ, ತುಂಬಾನೇ ಚೆನ್ನಾಗಿ ಮಾಡಿದ್ದಾನೆ. ಒಂದು ಫಸ್ಟ್ ಸಿನಿಮಾಲಿ ಇಷ್ಟು ಚೆನ್ನಾಗಿ ಇಷ್ಟು ವೈಬ್ರೆಂಟ್ ಆಗಿ ಮಾಡಿದಾನೆ ಅಂದ್ರೆ ನನಗೆ ಒಂಥರ ಗೂಸ್ ಬಂಪ್ಸ್ ಬರ್ತದೆ, ಅಷ್ಟು ಖುಷಿ ಆಗ್ತಾ ಇದೆ ಆ ಗುರುನ ನೋಡಿ ಸ್ಕ್ರೀನಲ್ಲಿ. ಆಮೇಲೆ ಹೆಂಗೆ ನಮ್ಮ ಆಡಿಯನ್ಸ್ ಎಲ್ಲ ಅಷ್ಟು ಆ, ಗುರುನ ಎಂಜಾಯ್ ಮಾಡ್ತಿದ್ದಾರೆ ಅಂದ್ರೆ ಸೆಲೆಬ್ರೇಟ್ ಮಾಡ್ತಿದ್ದಾರೆ ಗುರುನ, ಆಮೇಲೆ ಸಿನಿಮಾನ ಕೂಡ. ಆಮೇಲೆ Santhosh Anandram ಅವ್ರ ಡೈರೆಕ್ಷನ್ನು, ಅವರ ಒನ್ ಲೈನರ್ಸು, ಅವರ ಡೈಲಾಗ್ಸು, ಪ್ರತಿಯೊಂದು ಡೈಲಾಗ್ಸ್ಗೆ ಚಪ್ಪಾಳೆ ಆಮೇಲೆ ಶಿಳ್ಳೆ ಬೀಳ್ತಾ ಇದೆ. ಯಾಕಂದ್ರೆ ಎಲ್ಲ ರೈಟಿಂಗ್ಸ್ಗೂ ಜನ ಅಷ್ಟು ಚೆನ್ನಾಗಿ ಕನೆಕ್ಟ್ ಆಗಿದ್ದಾರೆ. ಸೊ ತುಂಬಾ ಖುಷಿ ಆಗ್ತದೆ.
ಇವಾಗ ಹೋಗಿ ನಿಮ್ಮ ತಮ್ಮನಿಗೆ ಏನು ಹೇಳ್ತೀರಾ ಫಸ್ಟ್?
ಅದು ಬರೀ ಅವನೊಬ್ಬನಿಗೆ ಹೇಳ್ತೀನಿ ನಿಮ್ಗೆ.
ಒಂದು ಹಗ್ ಕೊಡ್ತೀರಾ?
ಖಂಡಿತ ಒಂದು ಹಕ್ ಕೊಡ್ತೀನಿ. ಆ, ತುಂಬಾ ಇರುತ್ತೆ ಅಲ್ಲಿ ಬಂದ ತಕ್ಷಣ ಏ ನೀನು ಪ್ಲಾನ್ ಮಾಡ್ಕೊಳವಲ್ಲ, ಅದು ಏನ್ ಬರುತ್ತೆ ಎಲ್ಲ ಹೇಳ್ತೀನಿ. ಆ, ಇಲ್ಲಿ ಜನರ ರಿಯಾಕ್ಷನ್ಸ್ ಬಗ್ಗೆ ಹೇಳ್ತೀನಿ, ಆ, ಅವರ ವಿಸಿಲ್ಸ್ ಬಗ್ಗೆ ಹೇಳ್ತೀನಿ, ಕಿರ್ಚಾಟದ ಬಗ್ಗೆ ಹೇಳ್ತೀನಿ, ಜನ ಹೆಂಗೆ ಎಂಜಾಯ್ ಮಾಡ್ತಿದ್ದಾರೆ ಎಲ್ಲದೂ ಖಂಡಿತವಾಗಿ ಹೇಳ್ತೀನಿ.
ಜೊತೆಗೆ ಯುವನ ನೋಡ್ತಾ ಇದ್ರೆ ಎಲ್ಲರೂ ನೆನಪಾಗ್ತಾರೆ ನಿಮ್ಮ ಫ್ಯಾಮಿಲಿಯಲ್ಲಿ, ನೀವು ನೆನಪಾಗ್ತೀರಾ. ಮೊನ್ನೆ ಯಾರೋ ಒಂದು ಪೋಸ್ಟ್ ಹಾಕಿದ್ರು, ಅಂದ್ರೆ ಹೆಲ್ಮೆಟ್ ಹಾಕೊಂಡಿದ್ದಾಗ ಸೇಮ್ ಯುವ ತರ ಕಾಣಿಸ್ತಾರೆ, ವಿನಯ್ ತರ ಕಾಣಿಸ್ತಾರೆ ಯುವ ಅಂತ ಹೇಳ್ಬಿಟ್ಟು.
ಹಾ,
ಚಿಕ್ಕಪ್ಪ, ದೊಡ್ಡಪ್ಪ, ಅಪ್ಪ ಎಲ್ಲರೂ ನೆನಪಾಗ್ತಾರೆ. ಸೊ ನಿಮ್ಗೂ ಕೂತು ನೋಡೋವಾಗ ಅದೇ ಅನ್ನಿಸ್ತಾ ಹೇಗೆ ಅಂತ?
ಖಂಡಿತ ಖಂಡಿತ ಸಿನಿಮಾ ನೋಡ್ಬೇಕಂದ್ರೆ ಆ ಆ, ಎಲ್ಲಾರು ಫ್ಯಾಮಿಲಿಯಲ್ಲಿ ಒಂದು ಅದೇ ಚಿಕ್ಕ ಗುರು ಹತ್ರ ಎಲ್ಲಾರ್ದು ಒಂದೊಂದು ಚಿಕ್ಕ ಚಿಕ್ಕ ಅಂಶಗಳಿದೆ. ಅಂದ್ರೆ ತಂದೆದೊಂದು ಅಂಶ ಇದೆ, ಚಿಕ್ಕಪ್ಪಂದೊಂದು ಅಂಶ ಇದೆ, ದೊಡ್ಡಪ್ಪಂದೊಂದು ಅಂಶ ಇದೆ, ಆ, ತಾತಂದೊಂದು ಅಂಶ ಇದೆ. ಸೊ ಎಲ್ಲರೂ ಸೇರಿ ಗುರು. ಆಮೇಲೆ ಆದ್ರೆ ಗುರುದೇ ಅವನದೊಂದು ಡಿಫ್ರೆನ್ಸ್ ಇದೆ, ಅಂದ್ರೆ ಅವನದೊಂದು ಪರ್ಸನಾಲಿಟಿ ಇದೆ, ಅವನದೊಂದು ವ್ಯಕ್ತಿತ್ವ ಇದೆ, ಆಮೇಲೆ ಅವನದೊಂದು ಸ್ಟೈಲ್ ಇದೆ. ಸೊ ಅದ್ರ ಜೊತೆ ಅವನದೊಂದು ಸ್ಟೈಲ್ ಕೂಡ ಕಾಣಿಸ್ತದೆ, ಅದು ತುಂಬಾ ಖುಷಿ ಆಗುತ್ತೆ.
ಅಪ್ಪು ಸಿನಿಮಾ ನೆನಪಾಗುತ್ತೆ, ಸಿನಿಮಾ ನೋಡ್ಬೇಕಿದ್ರೆ ಕಾರ್ ಗ್ಲಾಸ್ ಹೊಡಿತಾರಲ್ಲ ಆವಾಗ, ಮತ್ತೆ ಇನ್ನೊಂದು ಮೌರ್ಯ ನೆನಪಾಗುತ್ತೆ ರೆಸ್ಲಿಂಗ್ ಮಾಡೋವಾಗ. ಸೊ ಒಂದ್ ರೀತಿ ಲೈಕ್ ಇವತ್ತು ಅಪ್ಪು ಸರ್ ಏನಾದ್ರು ಇದ್ದಿದ್ರೆ ಆ ಖುಷಿನೇ ಬೇರೆ ಇರ್ತಿತ್ತು ಅಂತ ಅನ್ಸುತ್ತೆ. ಅದನ್ನ ನೆನಪು ಮಾಡ್ಕೊಳ್ಳೋದಾದ್ರೆ ವಿನಯ್ ಸರ್ ಇದ್ದಿದ್ರೆ ಅವ್ರು ಎಷ್ಟು ಖುಷಿ ಪಟ್ಟಿರೋರು ಅಂತ?
ಚಿಕ್ಕಪ್ಪ ಅಂತೂ ತುಂಬಾ ಖುಷಿ ಪಡ್ತಾ ಇದ್ರು. ಚಿಕ್ಕಪ್ಪಗೆ ತುಂಬಾ ಏನ್ ಇಷ್ಟ ಪಡ್ತಾರೆ ಅಂದ್ರೆ ಅವ್ರಿಗೆ ಹಾರ್ಡ್ ವರ್ಕ್ ಅಂದ್ರೆ ತುಂಬಾ ಇಷ್ಟ. ಆಮೇಲೆ ಒಂದ್ ಸಿನಿಮಾಕ್ಕೆ ತುಂಬಾ ಹಾರ್ಡ್ ವರ್ಕ್ ಮಾಡಿ ಕೆಲಸ ಮಾಡಿದ್ರೆ ಅವ್ರು ತುಂಬಾ ಇಷ್ಟ ಪಡ್ತಾರೆ, ತುಂಬಾ ಖುಷಿ ಪಡ್ತಾರೆ. ಗುರುನ ಈ ತರ ಸ್ಕ್ರೀನ್ ಅಲ್ಲಿ ನೋಡಿದ್ರೆ ತುಂಬಾನೇ ಖುಷಿ ಪಡ್ತಿದ್ರು.
ಅಲ್ಲಿ ಬನ್ನಿ, ಕೆಳಗಡೆ ಹೋಗ್ಬಿಡ ಮಾತಾಡೋಣ.
ಈಗ ಫೈನಲಿ ಯುವ ಅವರು ಯಾಕೆ ಇವತ್ತು ಥಿಯೇಟರ್ ವಿಸಿಟ್ ಕೊಟ್ಟಿಲ್ಲ ಅಂದ್ರೆ, first day first show cinema ನೋಡೋದಕ್ಕೆ ಅಭಿಮಾನಿಗಳು ಎಲ್ಲರಿಗೂ ಆಸೆ ಇರುತ್ತೆ, ಯಾಕೆ ಯಾಕೆ ಬಂದಿಲ್ಲ ಅಂತ ಯುವ ಅವರು ಇವತ್ತು ಅಭಿಮಾನಿಗಳ ಜೊತೆ.
ಗುರು ಬಂದು ಹೋದ, ಈಗ ತಿರ್ಗಾ ಬರ್ತಾನೆ, ಬೇರೆ ಥಿಯೇಟರ್ಗೆ ಹೋಗಿದ್ದಾನೆ, ಈಗ ಸಾಯಂಕಾಲ ತಿರ್ಗಾ ಬರ್ತಾನೆ.
Okay okay thank you. So ನೋಡಿದ್ರಲ್ಲ, ಇದಿಷ್ಟು ವಿನಯ್ ಮಾತು. ಕ್ಯಾಮ್ರಾ ಪರ್ಸನ್ ಶೇಖರ್ ಜೊತೆ ಮಂಗಳ ರಾಜಗೋಪಾಲ್, ಟಿವಿ ನೈನ್, ಬೆಂಗಳೂರು.